ಬಿದಿರಿನ ಮೇಲೆ ಮನೆ ಕಟ್ಟೋದನ್ನ ನೀವು ಯಾವತ್ತಾದ್ರೂ ನೋಡಿದಿರಾ? ಮರದ ಮೇಲೆ ಮನೆ ಕಟ್ಟೋದು ನೋಡಿದೀನಿ. ಇವಳು ಚೀನಾದ ಒಂದು ಲೇಡಿ ಬಿದಿರಿನ ಮೇಲೆ ಮನೆ ಕಟ್ತಾ ಇದ್ದಾರೆ ನೋಡಿ. ಆ ದೊಡ್ಡದಾದ ಎರಡು ಬಿದಿರನ್ನ ಕಟ್ ಮಾಡಿಕೊಂಡು ಅದನ್ನ ಮತ್ತೆ ಉದ್ದವಾದ ಬಿದಿರಿನ ಮೇಲೆ ಅದನ್ನ ಫಿಕ್ಸ್ ಮಾಡಿಕೊಂಡು ಇವಳು ಮೆಟ್ಲು ತರ ಹತ್ಕೊಂಡು ಹೋಗಿ ಅದ್ರೊಳಗಡೆ ಕಟ್ತಾ ಇದ್ದಾಳೆ. ಅಂದ್ರೆ ಇವಳು ಕೆಳಗಡೆಯಿಂದ ಕಟ್ತಾ ಇಲ್ಲ, ಬಿದ್ರ ಮೇಲ್ಗಡೆನೆ ಮನೆ ಕಟ್ಟೋದು ಅಂದ್ರೆ ನಿಜವಾಗ್ಲೂ ನನಗೆ ವಿಡಿಯೋ ನೋಡಿದಾಗ ಆಶ್ಚರ್ಯ ಆಯ್ತು ನೋಡಿ. ಅದು ಬ್ಯಾಲೆನ್ಸ್ ಮಾಡಿ ಹೇಗೆ ಹೋಗಿದ್ದಾಳೆ ನೋಡಿ. ಇದು ನೋಡಿ, ಎಷ್ಟು ಒಳ್ಳೊಳ್ಳೆ ನಾಲ್ಕು ಬಿದ್ರನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದಾಳೆ, ಲೈಕ್ ಪಿಲ್ಲರ್ ತರ. ಸೊ ಅದರ ಮಿಡಲಲ್ಲಿ ಅವಳು ಕರೆಕ್ಟ್ ಅಳತೆಗೆ ಬರೋ ಥರ ಕಟ್ ಮಾಡ್ಕೊಂಡಿದ್ದಾಳೆ. ಮತ್ತೆ ಅದ್ರ ಮೇಲ್ ಹತ್ತಲಿಕ್ಕೆ ಎರಡು ಬಿದ್ರನ್ನ ಒಂಥರ ಮೆಟ್ಲ್ ಥರ ಮಾಡ್ಕೊಂಡಿದ್ದಾಳೆ. ಈಗ ಆ ಎರಡು ಮೆಟ್ಲ್ ಥರ ಮಾಡ್ಕೊಂಡಿರೋ ಬಿದ್ರಿಗೆ ಕರೆಕ್ಟಾಗಿ ಮೆಟ್ಲನ್ನ ತಯಾರಿ ಮಾಡಬೇಕು. ಆ ಕೆಲಸನ ಅವಳು ಇವಾಗ ಮಾಡ್ತಾ ಇದ್ದಾಳೆ ನೋಡಿ. ಬಿದ್ರನ್ನ ಕಟ್ ಮಾಡ್ಕೊಂಬಂದಿದ್ದಾಳೆ. ಇದೇನು, ಒಂದು ಕೋಲ್ನ ಕಟ್ ಮಾಡಿಕೊಂಡು ಅಳತೆ, ಓಕೆ, ಮೆಟ್ಲಿರತ್ತಲ್ವಾ, ಈ ಥರ ಹೀಗೆ ಮೆಟ್ಲುಗಳನ್ನ ಮಾಡಲಿಕ್ಕೆ ಒಂದೇ ಅಳತೆದ ಬಿದ್ರನ್ನ ಕಟ್ ಮಾಡ್ಕೋತಾ ಇದ್ದಾಳೆ. ಕಾಡು ಬಿದ್ರಿದು ಎಷ್ಟು ಗಟ್ಟಿ ಕಾಣ್ತಾ ಇದೆ ನೋಡಿ, ಎಷ್ಟು ದಪ್ಪದಾಗಿರೋ ಬಿದ್ರು ನೋಡಿ. ಇವಳ ಟ್ಯಾಲೆಂಟಿಗೆ ಕೊಡಬೇಕು ನಿಜವಾಗ್ಲೂ, ಹೆಣ್ಮಕ್ಳು ಸ್ಟ್ರಾಂಗೇ ಗುರು. ನೋಡಿ, ಇದನ್ನ ಮೊಳೆ ಹೊಡ್ಕೊಂಡು ಅದನ್ನ ಸೆಕ್ಯೂರ್ ಮಾಡ್ಕೊಳ್ಳೋದಲ್ಲದೆ ಕಬ್ಬಿಣದ ತಂತಿಲಿ ಚೆನ್ನಾಗಿ ಕಟ್ಟಿದಾಳೆ. ಹಾಗೆ ನೆಕ್ಸ್ಟ್ ಸೇಮ್ ಅದೇ ಥರ ಕಟ್ ಮಾಡಿಕೊಂಡು ಎರಡು ಭಾಗ ಮಾಡಿ ಸಿಕ್ಕೋತಾ ಇದ್ದಾಳೆ. ಇದೇನಕ್ಕಿರ್ಬೋದು? ಓ ಗುರು, ಇವಳು ಪ್ರಾಪರ್ ಆಗಿ ಸ್ಟೆಪ್ ಮಾಡ್ತಾ ಇದ್ದಾಳೆ. ಅಂದ್ರೆ ನಮ್ಮ ಈ ಏಣಿಗಳಿರತ್ತಲ್ಲ, ಈ ತರ ಮೆಟ್ಲು ಹೊತ್ಕೊಂಡು, ಆ ಥರ ಅಲ್ಲ. ಇವಳು ಪ್ರಾಪರ್ ಆಗಿ ಈಗ ಬಿಲ್ಡಿಂಗಲ್ಲೆಲ್ಲ ಹೇಗೆ ಸ್ಟೆಪ್ ಮಾಡ್ತಾರಲ್ಲ, ಆ ಥರ ಬಿದ್ರಲ್ಲಿ ಮಾಡ್ತಿದ್ದಾಳೆ. ನಿಜವಾಗ್ಲೂ ಗ್ರೇಟ್ ಗುರು. ನಾನು ಇದೇ ಫಸ್ಟ್ ಟೈಮ್ ಈ ಥರ ನೋಡಿರೋದು. ನೋಡಿ, ಪ್ರಾಪರ್ ಆಗಿ ಅದನ್ನು ಹೇಗೆ ನೀಟಾಗಿ ಫಿಕ್ಸ್ ಮಾಡ್ಕೊಂತ ಹೋಗಿದ್ದಾಳೆ ಮೇಲೆ. ಕೆಳಗಡೆ ಒಂದು ಬಿದ್ರನ್ನ ಕಟ್ಟಿದ್ದಾಳೆ, ಮೇಲ್ಗಡೆ ಒಂದು ಬಿದ್ರನ್ನ ಕಟ್ಟು, ಅದೆರಡಕ್ಕೂ ಮಧ್ಯದಲ್ಲಿ ಸೀಳಿರೋ ಬಿದ್ರನ್ನ ಇಟ್ಟು ಅದನ್ನ ಸ್ಟೆಪ್ ತರ ಮಾಡ್ಕೊಂಡು ಮೇಲೆ ಹತ್ತಿ ಹೋಗ್ತಾ ಇದ್ದಾಳೆ ಅವಳು. ಅಂದ್ರೆ ಮೇಲ್ಗಡೆ ಮತ್ತೆ ಬಿದ್ರ ಮೇಲೆ ಮನೆ ಕಟ್ಲಿಕ್ಕೆ. ಏನ್ ಗುರು ಇದು?
ಈ ಥರನೂ ಇರತ್ತಾ? ಧೈರ್ಯನ ಮೆಚ್ಚಬೇಕು. ಇವಾಗ ಅವಳು ಲಾಸ್ಟ್ ಪಾಯಿಂಟ್ ತನಕ ಹೋಗಿ ಮುಟ್ಟಿದಾಳೆ ನೋಡಿ. ಏಣಿ ಆಲ್ಮೋಸ್ಟ್ ಎಲ್ಲ ಆಗಿದೆ. ಇವಾಗ ಮನೇನ ಹೇಗೆ ಕಟ್ತಾಳೆ ಗೊತ್ತಾಗ್ತಾ ಇಲ್ಲ. ಓಕೆ, ಅದೇ ನಾಲ್ಕು ಬಿದ್ರಿಗೆ ಸೈಡಲ್ಲಿ ನಾಲ್ಕು ಕಡೆ ಈ ಥರ ಕಟ್ಕೋತಾ ಇದ್ದಾಳೆ ನೋಡಿ. ನಾವು ಚಿಕ್ಕ ವಯಸ್ಸಲ್ಲಿದ್ದಾಗೆಲ್ಲ ಚಿಕ್ಕ ಚಿಕ್ಕ ಮನೆಗಳು ಕಟ್ತಾ ಇದ್ವಿ ನೋಡಿ, ಈ ಕಂಬಗಳನ್ನೆಲ್ಲ ಹಾಕೊಂಡು ಆ ಥರ ಕಟ್ತಾ ಇದ್ದಾಳೆ. ಆ ಸ್ಟೆಪ್ ಹೆಂಗ್ ಮಾಡಿದಾಳೆ ನೋಡ್ಗುರು, ಎಷ್ಟು ಚೆನ್ನಾಗಿದೆ ಆ ಸ್ಟೆಪ್ ಮಾಡಿರೋದು. ಎಲ್ಲ ಒಂದೇ ಸೈಜಲ್ಲಿ ಕಟ್ ಮಾಡ್ಕೊಂಡಿದ್ದಾರೆ. ಆದ್ರೆ ವೇಟ್ ಹೇಗೆ ತಡ್ಕೊಳತ್ತೆ ಅಂತ ನಾನು ಹೇಳ್ತಾ ಇರೋದು. ಆ ಏಣಿ ವೇಟು ಅಲ್ಲದೆ ನೋಡಿ, ಆ ಫುಲ್ ಬೆಡ್ಡೆ ಮಾಡಿಬಿಟ್ಟಿದ್ದಾಳೆ ಅವಳು, ಫೌಂಡೇಶನ್ ಥರ. ಎಲ್ಲ ಬಿದ್ರ ಮೇಲ್ಗಡೆ ಇದೆ, ಮತ್ತೆ ಮೇಲ್ಗಡೆ ಬಿದ್ರನ್ನ ಕಟ್ ಮಾಡ್ಕೋತಾ ಇದ್ದಾಳೆ. ಎಷ್ಟು ಹೈಟಿಗೆ ಅಷ್ಟು ಬೇಕು ಬಿದ್ರ ಮನೆ ನೋಡಿ, ಎಷ್ಟು ಚೆನ್ನಾಗಿ ಸೆಕ್ಯೂರ್ ಮಾಡ್ಕೋತಾ ಇದ್ದಾಳೆ ಮೇಲ್ಗಡೆದು. ಇವಾಗ ಇದು ಗೋಡೆ ಥರ ಮೇಲ್ಗಡೆ ಕಟ್ತಾ ಇದ್ದಾಳೆ ನಾಲ್ಕು ಕಡೆ ಮೊಳೆನ ಹೊಡ್ಕೊಂಡು. ಏನೇ ತಗೊಂಡು ಹೋಗೋದಿದ್ರು ಅವಳು ಕೆಳಗಡೆ ಬಂದೇ ತಗೊಂಡು ಹೋಗ್ಬೇಕು ಪ್ರತಿಯೊಂದನ್ನು. ನೋಡಿ, ಯಾವ ಸೈಜ್ ಬೇಕು ಏನು ಅಂತ ಅಳತೆನ ಮಾಡ್ಕೊಂಡು ಬಂದು ಕೆಳಗಡೆ ಬಂದು ಕಟ್ ಮಾಡಿಕೊಂಡು ಅದನ್ನ ಮೇಲ್ಗಡೆ ತಗೊಂಡೋಗಿ ಕಟ್ತಾ ಇದ್ದಾಳೆ ಅವಳು. ಗ್ರೇಟ್. ಓ, ಎಷ್ಟು ಚೆನ್ನಾಗಿ ಸ್ಲೈಸ್ ಥರ ಮಾಡ್ಕೊಂಡಿದ್ದಾಳೆ. ಈಗ ಇದನ್ನ ಮೇಲ್ಗಡೆ ಹಾಕ್ತಾಳೆ ಅನ್ಸುತ್ತೆ, ರೂಫ್ ಥರ. ಓ ಗುರು, ಇವಳು ಪ್ರಾಪರಾಗಿ, ನಾನು ಅನ್ಕೊಂಡೆ ಇವಳು ಈ ಥರ ಸ್ಕ್ವೇರ್ ಥರ ಕಟ್ತಾಳೆ ಅಂತ. ಇಲ್ಲ, ಹೀಗೆ ಟ್ರಯಾಂಗಲಲ್ಲಿ ಮನೆನೇ, ಪ್ರಾಪರ್ ಮನೆನ ಕಟ್ತಾ ಇದ್ದಾಳೆ. ರೂಫ್ನ ಆಲ್ಮೋಸ್ಟ್ ರೂಫ್ ರೆಡಿ ಆಗಿದೆ. ಇವಾಗ ಮಳೆ ಬಂದರೂ ಕೂಡ ನೀರು ಒಳಗಡೆ ಬರಬಾರ್ದು ಅಂತ ಅಷ್ಟು ಹತ್ತತ್ರ ನೋಡಿ ಮೇಲ್ಗಡೆ ಕಟ್ಟಾಯಿತು. ಇವಾಗ ಸೈಡಲ್ಲಿ ಗೋಡೆಗಳ ಥರ ಅದನ್ನೇ ಯೂಸ್ ಮಾಡ್ತಾ ಇದ್ದಾಳೆ ಬಿದ್ರಿನ ಇದನ್ನ. ಅಬ್ಬಾ, ಅದ ಹೇಗೆ ಅಲ್ಲಾಡ್ತಿದೆ, ಆದರೂ ಧೈರ್ಯದಿಂದ ಮಾಡೋದಕ್ಕೆ ಕೊಡ್ಬೇಕಪ್ಪ. ಇನ್ನೂ ಸಾಕಾಗಿಲ್ಲ ಅನ್ಸುತ್ತೆ, ಇನ್ನೂ ಕಟ್ ಮಾಡ್ತಾ ಇದ್ದಾಳೆ. ನಾಲ್ಕು ಕಡೆ ಗೋಡೆ ಬಿದ್ರಿನ ಇದ್ರಲ್ಲೇ ಕಟ್ಟಬೇಕು. ಆ ನಾಯಿ ನೋಡಿ ಎಷ್ಟು ಕ್ಯೂಟ್ ಆಗಿದೆ. ಇವಳು ಸಾಕಿರೋ ನಾಯಿ ಕೂಡ ಬಂದಿದೆ, ಎಷ್ಟು ಚೆನ್ನಾಗಿ ಮಲ್ಕೊಂಡಿದೆ ಅದ್ರ ಮೇಲೆ.
ಎಷ್ಟು ಚೆನ್ನಾಗಿ ಕಟ್ ಮಾಡ್ಕೊತಾ ಇದ್ದಾಳೆ. ಏನು ಕಲೆ ಗುರು ಇದೆಲ್ಲ. ಇವ್ರೇನು ಕಲ್ತ್ಕೊಂಬರ್ತಾರ ಅಥವಾ ಇವ್ರು ಹುಟ್ತಾನೆ ಈ ಥರ ಕಲೆಗಳನ್ನೆಲ್ಲ ಕಲಿತಾರ ಗೊತ್ತಿಲ್ಲ. ನಾನು ಈ ಥರ ವಿಡಿಯೋ ನಾನು ಯಾವತ್ತೂ ನೋಡೇ ಇಲ್ಲ. ಅವಳು ಹೇಗೆ ಕಲರ್ ಕಲರ್ ಮಾಡಿದಾಳೆ ನೋಡಿ. ಆ್ಯಕ್ಚುಲಿ ಪೇಂಟ್ ಹೊಡೆದಿರೋ ಥರ ಒಂದೇ ಥರ ಕಟ್ ಮಾಡಿ ಕಲರ್ ಮಾಡಿದಾಳೆ. ಅಂದರೆ ಆ ಹಸಿರನ್ನ ಒಂದು ಕಡೆ ಕಿತ್ತಿದ್ದಾಳೆ, ಒಂದು ಕಡೆ ಹಾಗೆ ಇಟ್ಟಿದ್ದಾಳೆ. ಅದೇನಾಗುತ್ತೆ, ಕಲರ್ ಕಲರಲ್ಲಿ ಕಾಣಿಸ್ಬೇಕು, ಆ ಥರ ಮಾಡ್ತಾ ಇದ್ದಾಳೆ ಡೆಕೋರೇಷನ್ಗೆ ನೋಡಿ. ಏನು ಗುರು, ಇಷ್ಟು ಚೆನ್ನಾಗಿ ಮನೆ ಕಟ್ಬಿಟ್ಲು. ಈ ಥರ ಟ್ಯಾಲೆಂಟ್ ಎಲ್ರಿಗೂ ಬಂದುಬಿಟ್ರೆ, ಇವಾಗ ಹೇಗೋ ಭೂಮಿ ರೇಟ್ ತುಂಬಾ ಕಾಸ್ಟ್ಲಿ ಆಗಿದೆ, ಎಲ್ಲ ಕಾಡಿಗೆ ಹೋಗ್ಕೊಂಡು ಮರಗಳ ಮೇಲೆ ಕಟ್ಕೊಂಡ್ಬಿಡ್ತಾರೆ ಮನೆನ. ವಾವ್, ಎಷ್ಟು ಚೆನ್ನಾಗಿ ಕಟ್ಟಿದಾಳೆ ಒಬ್ಬಳೇ ಹುಡುಗಿ. ಇದೇನು ಮಾಡ್ತಿದ್ದಾಳೆ ಇವಳು? ಅದೂ ದಾರ, ಏನೋ ದಾರದಿಂದ ಬಾಗ್ಲು ಗುರು. ಓ ಮೈ ಗಾಡ್, ಅದನ್ನ ಏನು ನೇಯೋದು ಅಂತಾರಲ್ಲ, ಆ ಥರ ನೇಯ್ಬಿಟ್ಟು ಈ ಥರ ಫೋಲ್ಡಿಂಗ್ ಬಾಗಿಲನ್ನ ಮಾಡ್ತಾ ಇದ್ದಾಳೆ. ಇದೇನು ಮತ್ತೇನೋ ಮಾಡ್ತಾ ಇದ್ದಾಳೆ. ಅದು ನೋಡಿದರೆ ಈ ಇದ್ರ ಮನೆ ಪೇಂಟ್ ಎಲ್ಲ ಹೊಡ್ಕೊಂಡು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಮನೆ. ಓ, ಸೈಡಲ್ಲಿ ಲೈಕ್ ಕಟ್ಔಟ್ ಥರ ನಾವು ಮಾಡ್ತೀವಲ್ಲ, ಆ ಥರ ಕೂಡ. ಆ ಮೆಟ್ಲು ಮಾಡ್ಕೊಂಡು ಏಣಿ ಏನು ಮಾಡಿದ್ಲು, ಅದಕ್ಕೆ ಮೇಲ್ಗಡೆಯಿಂದ ಮತ್ತೆ ಇನ್ನೊಂದು ಇದನ್ನೇ ಇಟ್ಟಿದ್ದಾಳೆ, ಹಾಕ್ತಿದ್ದಾಳೆ, ಹಾಕಿ ಕಟ್ತಾ ಇದ್ದಾಳೆ ಸ್ವಲ್ಪ ಸೆಕ್ಯೂರ್ ಮಾಡ್ಕೊಳ್ಳೋಕ್ಕೆ. ಅದನ್ನ ಹಿಡ್ಕೊಂಡು ಆರಾಮಾಗಿ ಮೇಲ್ಗಡೆ ಹೋಗ್ಬೋದು, ಬೀಳಬಾರ್ದು ಅಂತ. ಇನ್ನೊಂದು ಬಿದಿರನ್ನ ಎರಡು ಬಿದಿರನ್ನ ನೀಟಾಗಿ ಕಟ್ಟಿದ್ಲು. ಕ್ಲೀನ್ ಮಾಡ್ತಿದ್ದಾಳೆ ಗುರು. ಅಲ್ಲೆಲ್ಲ ಕಟ್ ಮಾಡಿದಾಳೆ, ಅಲ್ಲೆಲ್ಲ ಧೂಳಾಗಿರತ್ತೆ. ಎಷ್ಟು ಬೇಗ ಮನೆ. ಆ ನಾಯಿ ನೋಡಿ, ಆ ಮೆಟ್ಲ ಮೇಲೆ ನಾಯಿ ಕೂಡ ಓಡಾಡ್ತಾ ಇದೆ. ಮಳೆ ಬಂದಾಗ ನೀರು ಬೀಳಲ್ವಾ?
ಓ, ನಾಯಿ ಮರಿನ ಮನೆ ಮೇಲೆ ಕರ್ಕೊಂಬಂದ್ಲು ನೋಡಿ. ಮುಂದ್ಗಡೆ ಬೀಳಬಾರ್ದು ಅಂತ ಒಂಥರ ಕಟೌಟ್ ಥರ ಮಾಡಿದ್ರು, ಒಂಥರ ಪಾಗರ್ ನಾವು ಹಾಕ್ತೀವಲ್ಲ ಆ ಥರ ಕಟ್ಟಿ ಮಾಡಿದಾಳೆ ನೋಡಿ. ಬಾಗಿಲು ಬೇರೆ ಅದಕ್ಕೆ.